ಗಜಮುಖನಾಗಿ ಮರಳಿ ಬಂದೆ, ನಿನಗೆ ವಂದನೆ ಜಗದ ತಂದೆ.
I am with you, in you, around you, behind you, everywhere with you, I am there with you. ಸರ್ವಾಂತರ್ಯಾಮಿಯಾದ ಭಗವಂತ ಸಕಲ ಕಾರ್ಯಗಳಲ್ಲೂ ಯಶಸ್ವಿ ದೊರಕಿಸಲಿ ಹಾಗೂ ಆಶೀರ್ವದಿಸಲಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾ, ಸಸಿಗೆ ನೀರೆರಿಸುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸುತ್ತಿರುವಂತಹ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟನೆ.
ಆ ರೀತಿಯಾಗಿದ್ದಲ್ಲ, ತಿನ್ನಕ್ಕೆ ಏನೂ ಇರ್ಲಾರ್ದ ಸತ್ರು ಅಂತೇಳಿ. ಭಾಳ ವರ್ಷ ಅಲ್ಲ, ಈಗ ಹನ್ನೆರಡು ಹನ್ನ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಅದಷ್ಟೇ. ಹಾಗಾಗಿ ಅದೆಲ್ಲ ಪತ್ರಿಕೆಗಳಲ್ಲಿ ದೊಡ್ಡ ಸುದ್ದಿ ಆಯಿತು. ಆ ಸುದ್ದಿ ಆದಮೇಲೆ ಆ ಪತ್ರಿಕೆಯ ವರದಿಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಹೈಕೋರ್ಟ್ನಲ್ಲಿ.